ಪ್ರಧಾನಮಂತ್ರಿ ಸುರಕ್ಷ ಮಾತೃತ್ವ ಅಭಿಯಾನ ಕಾರ್ಯಕ್ರಮದಡಿ ಇಂದು ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ಗುಡಿಬಂಡೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿತ್ತು. ತಾಯಿಯಿಂದ ಮಗುವಿಗೆ ಹೆಚ್ I V, syphilis ಮತ್ತು ಹೆಪಟೈಟಿಸ್ ಹರಡುವಿಕೆಯನ್ನು ತಡೆಯುವ ಮೂಲ ಉದ್ದೇಶಕ್ಕಾಗಿ ಈ ಆಂದೋಲನವನ್ನು ನಡೆಸಲಾಗುತ್ತದೆ.
जाते नहीं कहीं रिश्ते पुराने, किसी नए के आ जाने से। जाता हूँ मैं तो मुझे तू जाने दे, क्यों परेशान है मेरे जाने से। टूटा है तो जुड़ा है क्यों, मेरी तरफ तू मुड़ा है क्यों, हक नहीं तू ये।
ಈ ಕಾರ್ಯಕ್ರಮವನ್ನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ನಗೀನ್ ತಾಜ್, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ಅರವಳಿಕೆ ತಜ್ಞೆ ಡಾಕ್ಟರ್ ಪ್ರಿಯಾಂಕಾ ಸಿಂಗ್, ಆರೋಗ್ಯ ರಕ್ಷಾ ಸಮಿತಿಯ ಕೆ ಟಿ ನಂಜುಂಡಪ್ಪ, ಕೃಷ್ಣೇಗೌಡ, ಅಂಬರೀಶ್, ಸುಲೇಮಾನ್ ಖಾನ್ ಮೊದಲಾದ ಗಣ್ಯರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಈ ಸಮಯದಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯ ಹಾಗೂ ಮುಖಂಡ ಕೃಷ್ಣೇಗೌಡ ಮಾತನಾಡಿ, ಸೀಮಂತವೆನ್ನುವುದು ಅನಾದಿ ಕಾಲದಿಂದಲೂ ಆಚರಣೆಯಲ್ಲಿರುವ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಇದನ್ನು ಸರ್ಕಾರದ ವತಿಯಿಂದ ಈ ರೀತಿ ನಡೆಸುತ್ತಿರುವುದು ಶ್ಲಾಘನೀಯವಾದ ಕಾರ್ಯ ಎಂದು ತಿಳಿಸಿದರು.
ಶ್ರೀಮಂತ ಅನ್ನುವುದು ನಮ್ಮ ಭಾರತ ದೇಶದ ಸಂಸ್ಕೃತಿಯಲ್ಲಿ ಬಹಳ ಪ್ರಾಧಾನ್ಯತೆಯನ್ನ ಪಡೆದಿರ್ತಕ್ಕಂಥ ನಮ್ಮ ಸಂಪ್ರದಾಯ. ಆ ಸಂಪ್ರದಾಯವನ್ನ ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರದ ಕೆಲಸವಾಗಿ ಮಾಡುತ್ತಿರುವುದು ನಮ್ಮ ಹೆಮ್ಮೆಯ ಒಂದು ಭಾಗ್ಯ. ಇದನ್ನೆಲ್ಲ ನೋಡಿದ್ರೆ ಈ ಒಂದು ಪ್ಲೇಟ್ಗಳಲ್ಲಿ ಇರ್ತಕ್ಕಂಥದ್ದನ್ನ ಪ್ಲೇಟ್ಗಳಲ್ಲಿ ಇರೋದಕ್ಕಿಂತ ಮೊದಲು ಅದನ್ನು ನಾವು ಸೇವಿಸಬೇಕು. ಇವತ್ತಿನ ಕಾಲಘಟ್ಟದಲ್ಲಿ ಚೆನ್ನಾಗಿ ನಾವು ಅವಲೋಕಿಸಿದಾಗ ಕಾಲ ಬದಲಾವಣೆ ಆಗುತ್ತಿರುವಂತ, ವೈಜ್ಞಾನಿಕ ಕಾಲ ಬದಲಾವಣೆ ಆಗುತ್ತಿರುವಂತ ಒಂದು ಸಂದರ್ಭದಲ್ಲಿ ಈ ಮಾತೃ ಏನು ಗರ್ಭಿಣಿ ಮಾತ್ರೆ ಇರ್ತಾರಲ್ಲ, ಅವರು ಆಹಾರವನ್ನ ಸೇವಿಸೋದ್ರಲ್ಲಿ ಬಹಳ ಅನುಕೂಲವಾಗಿದೆ.
ಇದೇ ಸಮಯದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಈ ಆಸ್ಪತ್ರೆಯಲ್ಲಿ ನಡೆಸಲಾದ ಹೆರಿಗೆಗಳಲ್ಲಿ ಯಾವುದೇ ತಾಯಿಯ ಸಾವು ಸಂಭವಿಸಿಲ್ಲ ಎಂಬುದೇ ಹೆಮ್ಮೆಯ ವಿಷಯ. ಶೇಕಡ ಐವತ್ತೊಂಬತ್ತರಷ್ಟು ಇದ್ದ ಶಿಶುವಿನ ಮರಣ ಪ್ರಮಾಣ ಇಂದು ಹದಿನಾರರಷ್ಟಿದೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಇನ್ನಷ್ಟು ಪ್ರಗತಿ ಸಾಧಿಸೋಣ ಎಂದು ತಿಳಿಸಿದರು.
ಹಲವಾರು ಉಪಯುಕ್ತವಾಗಿರ್ತಕ್ಕಂಥ ಮೆಷಿನ್ಸ್ ಬಂದಿದೆ. ಸೊ ಇವೆಲ್ಲನೂ ಸಹಿತ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಆ, ಪ್ರಯತ್ನದಲ್ಲಿ ನಾವೆಲ್ಲರೂ ಸಹಿತ ಇವತ್ತಿನ ದಿವಸ ಈ ಒಂದು ಮಟ್ಟಕ್ಕೆ ತಲುಪಿದ್ದೀವಿ. ಇವಾಗ ತಾಯಿ ಮರಣ ಮತ್ತು ಶಿಶುವಿನ ಮರಣದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಕಳೆದ ಹತ್ತು ಸಂಭವಿಸಿಲ್ಲ ಅಂತ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು. ಇಡೀ ಇಡೀ ದೇಶದಲ್ಲಿ ಅದೆಷ್ಟು ತಾಲೂಕುಗಳಿದಾವೋ ಗೊತ್ತಿಲ್ಲ, ಕರ್ನಾಟಕದಲ್ಲಂತೂ ನೂರ ಎಪ್ಪತ್ತಾರು ತಾಲೂಕುಗಳಿದಾವೆ. ತಾಯಿ ಮರಣವನ್ನ ಕಂಡಿಲ್ಲದೆ ಇರ್ತಕ್ಕಂಥ ಏಕೈಕ ತಾಲೂಕು ಅಂತ ಹೇಳಿದ್ರೆ ಅದು ಗುಡಿಬಂಡೆ ತಾಲೂಕು. ಸೊ ಅದಕ್ಕೆಲ್ಲ ನಿಮ್ಮೆಲ್ಲರ ಒಂದು ಸಹಕಾರ, ಆರೋಗ್ಯ ಕಾರ್ಯಕರ್ತರು, ವೈದ್ಯರು, ಪ್ರಿಯಾಂಕಾ ಮೇಡಮ್ ಅಂತಾರ ವೈದ್ಯರು, ಅನಸ್ಥೆಟಿಸ್ಟು, ಇವರೆಲ್ಲರ ಸಹಕಾರ ನಮಗೆ ಬಹಳ ಅದರಲ್ಲಿ ಇದೆ. ಆ, ಶಿಶುವಿನ ಶಿಶುವಿನ ಮರಣವನ್ನ ನಾವು ಅಂದ್ರೆ I M R infant mortality rate ಅನ್ನ ನಾವು ಸುಮಾರು ಐವತ್ತೊಂಬತ್ತು ಇದ್ದಿ ಇದ್ದಿರ್ತಕ್ಕಂಥದ್ದು ಹತ್ತು ವರ್ಷಗಳಿಂದ ಇವತ್ತಿನ ದಿವಸ ಅದನ್ನ ಹದಿನಾರಕ್ಕೆ ಇಳಿಸಿದ್ದೀವಿ ನಾವು. ಪ್ರತಿ ಸಾವಿರ ಡೆಲಿವರೀಸ್ನಲ್ಲಿ ಹದಿನಾರು ಮಕ್ಕಳನ್ನ ನಾವು ಇವತ್ತಿನ ದಿವಸ ಕಳ್ಕೊತಾ ಇದೀವಿ, ಐವತ್ತೊಂಬತ್ತು ಮಕ್ಕಳನ್ನ ಕಳ್ಕೊಳ್ತಾ ಇದೀವಿ ಹತ್ತು ವರ್ಷಗಳಿಂದ. ಸೊ ಅಷ್ಟರ ಮಟ್ಟಿಗೆ ನಾವು ಸಾಧನೆಯನ್ನ ಮಾಡಿದ್ದೀವಿ.
ನಂತರ ವೈದ್ಯರು ಸೇರಿದಂತೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರು ಗರ್ಭಿಣಿಯರಿಗೆ ಶಾಸ್ತ್ರೋಕ್ತವಾಗಿ ತುಂಬು ಹೃದಯದಿಂದ ಸೀಮಂತ ಕಾರ್ಯವನ್ನು ನೆರವೇರಿಸಿದರು. ದೂರವಾಣಿ ಗಂಗಾಧರ್, gudibande.